ಅವ್ರು ಹೇಳಿರ್ತಕ್ಕಂಥ ಮಾತು, ನಮ್ಮ ಯುವಕರು ಯಾರಾದ್ರೂ ಮೋದಿ ಮೋದಿ ಅಂತ ಘೋಷಣೆ ಕೂಗಿದ್ರೆ ಕಪಾಳ ಕೊಡಿರಿ ಅಂತ. ಇವತ್ತು ನೂರಾರು ಸಂಖ್ಯೆಯಲ್ಲಿ ನಾವೆಲ್ಲ ಯುವಕರು ಬಂದಿದೀವಿ, ನಿಮ್ ಮನೆ ಹತ್ರನೇ ಬಂದಿದ್ದೀವಿ. ತಾಕತ್ತಿದ್ರೆ ಬರ್ರಿ ಹೊಡೀರಿ.
ವೆಂಕಟೇಶ್ ವೆಂಕಟೇಶ್ ಅಧ್ಯಕ್ಷ.
ಭಯ ಶುರು ಆಗ್ಬಿಡುತ್ತಲ್ಲ ನಿಮಗೆ. ಆಯ್ತು, ನೀವು ಕಪಾಳ ಕೊಡುವಂತ ಪತ್ವವನ್ನ ಕೊಡೋದಾದ್ರೆ ಕಾದ್ ನೋಡಿ, ಕಪಾಳಕ್ಕೆ ಯಾರು ಯಾರ ಕಪಾಳಕ್ಕೆ ಯಾರು ಹೊಡಿತಾರೆ ಅನ್ನುವಂಥದ್ದನ್ನ ಕಾದ್ ನೋಡಿ. ಈ ಚುನಾವಣೆಯಲ್ಲಿ ನಿಮ್ಮ ಈ ಹೇಳಿಕೆ ಏನಿದೆ, ಈ ಬರುವಂತ ಈ ಲೋಕಸಭಾ ಚುನಾವಣೆಯಲ್ಲಿ ಆಗಿರ್ಬೋದು, ಮುಂದಿನ ನಿಮ್ಮ ಚುನಾವಣೆಯಲ್ಲೂ ಆಗಿರ್ಬೋದು, ಇದರ ಎಫೆಕ್ಟ್ ಏನಾಗತ್ತೆ, ನೀವು ಯಾವ ರೀತಿ ಸೋಲನ್ನು ಕಾಣ್ತೀರಾ ಅನ್ನುವಂಥದ್ದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೋಬೇಕು. ಇವತ್ತಿನ ಈ ಮಾತನ್ನ ನೆನಪಿಟ್ಕೊಳ್ಳಿ ತಂಗಡಗಿ ಅವರೇ. ನೀವು ಯಾರ ಕಪಾಳ ಕೊಡಿಬೇಕು ಅನ್ಕೊಂಡಿದ್ದೀರಿ, ಅವರ ಕಪಾಳಕ್ಕೆ ಯಾರ ಕಪಾಳಕ್ಕೆ ಯಾರು ಹೊಡಿತಾರೆ ಅನ್ನುವಂಥದ್ದನ್ನು ಕೂಡ ನೀವು ನೆನಪಿಟ್ಕೊಳ್ಬೇಕು. ಮುಂದಿನ ಸಾರಿ ನೀವು ಎಲೆಕ್ಷನ್ ನಿಂತು ಚಾಲೆಂಜ್ ಇದು, ನೀವು ಗೆದ್ದು ತೋರಿಸಿ, ಆಗ ಮಾತಾಡ್ತೇನೆ. ನನಗೆ ಗೊತ್ತಿದೆ ಮುಂದಿನ ಸಾರಿ ಚುನಾವಣೆ ಬರೋಷ್ಟರಲ್ಲಿ ನೀವು ಬಹುಶಃ ಕ್ಷೇತ್ರವನ್ನು ಕೂಡ ಚೇಂಜ್ ಮಾಡೋ ಸಾಧ್ಯತೆ ಇದೆ. ಯಾಕಂತಂದ್ರೆ ನೀವು ಅಲ್ಲಿ ಗೆಲ್ಲಲ್ಲ ಅಂತ ಕನ್ಫರ್ಮ್ ಇದೆ ನೀವು. ಹಾಗಾಗಿ ನೀವು ಇದನ್ನ ಎಚ್ಚರಿಕೆ ಅಂತಂದ್ರೆ ತಗೊಳ್ಳಿ, ಇಲ್ಲ ನೀವು ಇದನ್ನ ವಾರ್ನಂತಾಗಿ ತಗೊಳ್ಳಿ, ಏನಂತ ಅನ್ಕೊಳ್ತೀರೋ ಗೊತ್ತಿಲ್ಲ. ಆದ್ರೆ ಈ ರೀತಿಯಾಗಿ ಪದೇ ಪದೇ ನೀವು naresndra modi ಅವರ ಬಗ್ಗೆ ನೀವು ಈ ರೀತಿ ಮಾತುಗಳನ್ನ ಆಡ್ತಾ ಹೋದ್ರೆ ಬಹಳ ಸಮಸ್ಯೆ ಆಗಬಹುದು ಅನ್ನುವಂಥ ಮಾತನ್ನ ಈ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇಡೀ ಕನಕಗಿರಿ ಕ್ಷೇತ್ರದಲ್ಲಿರ್ತಕ್ಕಂಥವ್ರೆಲ್ಲರೂ naresndra modi ಅಭಿಮಾನಿಗಳಿದ್ದಾರೆ. ಅವರೆಲ್ಲರ ಮನಸ್ಸಿಗೆ ನೋವಾಗಿದೆ. ನೀವು ಆಡಿರುವಂತಹ ಮಾತು, ಇವತ್ತಿನ ಮಾತು ಮುಂದಿನ ಚುನಾವಣೆಯಲ್ಲಿ ಬಹುತೇಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ನಿಮ್ಮ ಪಕ್ಷ ಸೋಲಲಿಕ್ಕೆ ಇವತ್ತಿನ ಈ ನಿಮ್ಮ ಹೇಳಿಕೆ ಕಾರಣ ಆಗತ್ತನ್ನುವಂತ ಮಾತನ್ನ ನಿಮಗೂ ಮತ್ತು ನಿಮ್ಮ ಕಾಂಗ್ರೆಸ್ಸಿನ ವರಿಷ್ಠರಿಗೂ ಕೂಡ ಈ ಸಂದೇಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಮೋದಿಯವರ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ನಾಲಿಗೆಯನ್ನ ಬಿಗಿದಿಟ್ಕೊಂಡು ಮಾತಾಡುವಂತದನ್ನ ಕಲಿಬೇಕು. ಮನಸ್ಸಿಗೆ ಬಂದಂಗೆ ಮೂಳೆ ಇಲ್ಲದ ನಾಲಿಗೆ ಅಂತ ಏನಾದ್ರೂ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಇದೇ ವಿದ್ಯಾರ್ಥಿಗಳು, ಇದೇ ಯುವಕರು ಏನ್ ಮಾಡ್ತಾರ ಅನ್ನುವಂಥದ್ದನ್ನ ನಾಳೆ ದಿನಗಳಲ್ಲಿ ನೀವು ಅದನ್ನ ಅನುಭವಿಸ್ತೀರ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ.